ಯಾಕಂದರೆ KL Rahul ಅವರಾಗಿರ್ಬೋದು, ಇನ್ನು ಅಕ್ಷರ್ ಪಟೇಲ್ ಕೂಡ ಆಲ್ರೌಂಡರ್ ಆಟಗಾರ, ಒಳ್ಳೆ ಸ್ಪಿನ್ ಮಾಂತ್ರಿಕ ಕೂಡ. ಇವ್ರ ಸ್ಪಿನ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಿಕ್ಸಸ್ ಹೊಡೆಯೋದೇ ಕಡಿಮೆ ಅಕ್ಷರ್ ಪಟೇಲ್ ಅವ್ರದ್ದು. ಯಾಕಂದರೆ ಆ ಬ್ಯಾಟ್ಸ್ಮನ್ ಒಂದು ಸಿಕ್ಸ್ ಹೊಡೆದ ಅಂದರೆ ಅವ್ನ ಬಾಲ್ಗೆ, ಮಾರನೇ ಬಾಲ್ಗೆ ಅವ್ನು ವಿಕೆಟ್ ಆದರೂ ಒಪ್ಸಿರ್ತಾನೆ, ಇಲ್ಲ ರನ್ ಝೀರೋ ಆದರೂ. ಇವ್ರು ಜಾಸ್ತಿ ಡಾಟ್ ಬಾಲ್ಸ್ನ ಜಾಸ್ತಿ ನಾವು ನೋಡ್ತೀವಿ ಇವ್ರ ಓವರ್ಗಳಲ್ಲಿ ಅಕ್ಷರ್ ಪಟೇಲಲ್ಲಿ. ಇನ್ನು ಅಲ್ಲಿ ಬ್ಯಾಟಿಂಗ್ ಲೈನ್ ಬಗ್ಗೆ ಹೇಳೋದಾದರೆ ಪಫ್ ಡುಪ್ಲೆಸಿಸ್ ಆಗಿರ್ಬೋದು, KL Rahul ಆಗಿರ್ಬೋದು, ಈ ಸಾರಿ ಸರದಿಯಲ್ಲಿ ಬ್ಯಾಟ್ಸ್ಮನ್ಗಳೇ ಜಾಸ್ತಿ ಇರೋದು ಡೆಲ್ಲಿ ಕ್ಯಾಪಿಟಲ್ಸಲ್ಲಿ. ಸೊ ನೋಡೋಣ ಈ ಬಾರಿ ಡೆಲ್ಲಿ ಕ್ಯಾಪಿಟಲ್ಸ್ ಕಪ್ ಎತ್ತರ ಅನ್ನೋದೇ ಒಂದು ಕುತೂಹಲ.
ಯಾ, ಆ್ಯಂಡ್ ರಾಜಸ್ಥಾನ್ ರಾಯಲ್ಸ್ ಬಗ್ಗೆ ಮಾತಾಡೋದಾದರೆ ಸಂಜು ಸ್ಯಾಮ್ಸನ್ ಇದ್ದಾರೆ as a captain. So but real captain ಅಂದರೆ ನಿತೀಶ್ ರಾಣಾ.
ನಿತೀಶ್ ರಾಣಾ ಅವರು ಒಳ್ಳೆ ಆ್ಯಕ್ಚುಲಿ ಕೋಲ್ಕತ್ತಾ ನೈಟ್ ರೈಡರ್ಸಲ್ಲಿ ಚೆನ್ನಾಗಿ ಆಡಿದ್ರು. ಆ್ಯಕ್ಚುಲಿ 2020ರಿಂದ 2025ರವರೆಗೂ ಕೂಡ ಕೋಲ್ಕತ್ತಾದಲ್ಲೇ ಇದ್ದರು.
ನಾಲ್ಕು,
8 ಕೋಟಿಗೆ ಹರಾಜಾಗಿದ್ರೆ ಅವರು ಕೋಲ್ಕತ್ತಾದಲ್ಲಿದ್ದಾಗ.
ಹೌದು.
ಕೋಲ್ಕತ್ತಾ ಟೀಮ್ ಅವ್ರನ್ನ ಖರೀದಿ ಮಾಡಿತ್ತು. ಬಟ್ ಇವಾಗ 2025ಕ್ಕೆ ಅವರು ರಾಜಸ್ಥಾನ್ ರಾಯಲ್ಸ್ಗೆ 4 ಕೋಟಿಗೆ ಬಂದಿದ್ದಾರೆ. ಸೊ ತುಂಬ ಕಡಿಮೆ ಆಯಿತು 4 ಕೋಟಿ. ಆ್ಯಕ್ಚುಲಿ ನಿತೀಶ್ ರಾಣಾ ಅವ್ರ ಬ್ಯಾಟಿಂಗ್ ಸಹ ಒಂದು ಅಗ್ರೆಸಿವ್ ಇದೆ, ಆ ಹೆಸರಲ್ಲೇ ಇದೆ ರಾಣಾ ಅಂತ. ಸೊ ಆ ಬ್ಯಾಟಿಂಗು ಹಾಗೆ ಆಡ್ತಾರೆ ನಿತೀಶ್ ರಾಣಾ ಅವರು. ದೊಡ್ಡ ದೊಡ್ಡ ಹೊಡೆತಗಳು ಕೂಡ ಚೆನ್ನಾಗಿ ಬರುತ್ತೆ ನಿತೀಶ್ ರಾಣಾ ಅವ್ರದ್ದು. ಸೊ ರಿಯಲ್ ಕ್ಯಾಪ್ಟನ್ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಿತೀಶ್ ರಾಣಾ.
ಆ್ಯಂಡ್ ಆಲ್ರೌಂಡರ್ ಕೂಡ.
ಬಟ್ ಅನುಭವ ಇಲ್ಲಲ್ಲ, ನಾಯಕತ್ವದ ಅನುಭವ ಇಲ್ಲ.
ಹ್ಞೂ ಹ್ಞೂ
ಸಂಜು ಸ್ಯಾಮ್ಸನ್ಗಿದೆ ಅನುಭವ, ಬಟ್ ನಿತೀಶ್ ರಾಣಾಗಿಲ್ಲ ಅನುಭವ.
ಸೊ ನಾವಂತೂ ಈ ಥರ ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀವಿ, ನಾವು ಅನಲೈಸ್ ಮಾಡ್ತಿದ್ದೀವಿ. ಪಬ್ಲಿಕ್ ಕೂಡ ತುಂಬ ಇಂಟ್ರಾಕ್ಟಿವ್ ಆಗಿದೆ. ಸೊ ಅವರು ಕೂಡ ತುಂಬ ಎಕ್ಸೈಟ್ ಆಗಿದ್ದಾರೆ. ಸೊ ಅವರ ಮಾತುಗಳು ಏನಿದೆ, have a look.
Cricket ನೋಡ್ತೀರಾ?
ಹ್ಞೂ, ನೋಡ್ತೀವಿ.
ನಾಳೆಯಿಂದ IPL match ಶುರು ಆಗಿದೆ. ಸೊ IPL ಎಲ್ಲ ನೋಡ್ತೀರಾ?
ಹ್ಞೂ, ನೋಡ್ತೀವಿ.
ಫೇವ್ರೆಟ್ ಓಕೆ, ಫೇವ್ರೆಟ್ ಟೀಮ್ ಯಾವುದು?
ಮನೇಲಿ ನೋಡ್ತಾರೆ. RCB.
ಯಾಕೆ RCB favourite ಅಂತ?
ಬೆಂಗಳೂರು, ಕರ್ನಾಟಕದಲ್ಲಿ ಹುಟ್ಟಿದ್ದೀನಿ, ಯಾವಾಗೂ RCBನೇ.
RCB ಯಾರು ಫೇವ್ರೇಟ್ ಇದ್ದಾರೆ?
ಎಲ್ಲರೂ ಚೆನ್ನಾಗಿ ಆಡ್ತಾರೆ, ವಿರಾಟ್ ಕೊಹ್ಲಿ ಸ್ವಲ್ಪ ಜಾಸ್ತಿ ಫೇವ್ರೇಟ್.
ಸ್ವಲ್ಪ ಫೇವ್ರೇಟ್ ಇದ್ದಾರೆ, ಜಾಸ್ತಿ ಫೇವ್ರೇಟ್. ಓಕೆ, ಈ ಸರಿ ಏನಂತೀರಾ, RCB win ಆಗ್ತಾರೆ ಈ ಸರಿ? ಆದ್ರೂ ಕಪ್ ಗೆಲ್ಲುತ್ತಾ?
ಅವ್ರು ಗೆಲ್ತಾರೋ ಬಿಡ್ತಾರೋ, ನಾವು ಹೇಳೋದು ಪ್ರತಿ ವರ್ಷ ಅದೇ, RCB ಗೆಲ್ತಾರೆ, ಕಪ್ ನಮ್ಮದೇ.
ಈ ಸಲ ಕಪ್ ನಂದೆ. ನಾಳೆ ಕೂಡ ಮ್ಯಾಚ್ ಇದೆ, KKR RCB. ನಾಳೆ ಮ್ಯಾಚ್ ಏನಾಗ್ಬೋದು, ವಿನ್ ಆಗ್ತಾರೆ RCB?
Win, ಪಕ್ಕಾ ವಿನ್ನೆ. ಅವ್ರು ಆಗ್ತಾರೋ ಬಿಡ್ತಾರೋ, RCBನೇ ಗೆಲ್ಲೋದು.
ಓಕೆ, ಕೊಹ್ಲಿ ಈ ಸರಿ ಅಂದ್ರೆ ಈ ಸರಿ ಏನ್ ಕ್ಯಾಪ್ಟನ್ಸ್ ಅವ್ರು ತಗೊಳ್ತಾರೆ ಅಂತ ನಾವ್ ಅಂದ್ಕೊಂಡಿದ್ವಿ, ಬಟ್ ರಜತ್ ಪಾಟೀದಾರ್ ಕ್ಯಾಪ್ಟನ್ಸ್ ಇದ್ದಾರೆ.
ಹ್ಞೂ, ಬೇರೆಯವ್ರು ತೊಗೊಂಡಿದ್ದಾರೆ.
ಏನ್ ಹೇಳ್ತೀರಾ ಅದ್ರ ಬಗ್ಗೆ ಏನಾದ್ರು?
ಏನಿಲ್ಲ, ಒಬ್ರಿಗಿಂತ ಇನ್ನೊಬ್ರು ಬೆಟರ್ ಆಗಿರ್ತಾರೆ ಒಂದೊಂದು ಫೀಲ್ಡಲ್ಲಿ. ಮೇ ಬಿ ಅವರು ಇನ್ನೊಬ್ರಿಗೆ ಆಪರ್ಚುನಿಟಿ ಕೊಡ್ತಿದ್ದಾರೆ ಅಂದಮೇಲೆ ಅದು ಅವ್ರವ್ರ ಡಿಪೆಂಡೆನ್ಸಿ.
ಯೂಶಲಿ ಏನಂದ್ರೆ ಯಾರೇ ಕ್ಯಾಪ್ಟನ್ ಆದ್ರೂ ಅಲ್ಲಿ ನಡೆಯೋದು ಕಿಂಗ್ ಮಾತೆ ಅಂತ ಹೇಳ್ತಾರೆ, ಅದಕ್ಕೆ ನೀವು ಹೇಳ್ತೀರಾ?
ಹೌದು ಹೌದು, ಯಾರ್ದು ಕ್ಯಾಪ್ಟನ್ ಇದ್ದರೂ ಅಷ್ಟೇ, ಯಾರ್ದು ಗೈಡೆನ್ಸ್ ಇರುತ್ತೆ ಅವ್ರದ್ದೇ ನಡೆಯುತ್ತೆ ಅಲ್ಲಿ.
ಓಕೆ,
ಬೇರೆ ಟೀಮು ನಾನು ಬೇರೆದಕ್ಕೇನು RCB ಅವಾಗಿಂದನೂ RCBಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ.
ಹಾ,
ಯಾಕಂದರೆ ವಿರಾಟ್ ಕೊಹ್ಲಿ ಇರೋದ್ರಿಂದ ಲಾಯಲ್ಟಿ ಮ್ಯಾಟರ್ಸ್ ಆಗುತ್ತೆ ನಮಗೆ. ಸೊ ಅಫ್ಕೋರ್ಸ್ 18 ಇಯರ್ಸ್ ಸೀಸನಿಂದನೂ ನೋಡ್ಕೊಂಬಂದಿದ್ದೀವಿ. ಸೊ ವಿರಾಟ್ಗೆ ಅಫ್ಕೋರ್ಸ್ RCBಗೆ ಸಪೋರ್ಟ್ ಮಾಡೋದು.
ಈ ಲಾಯಲ್ಟಿ RCBಗ ವಿರಾಟ್ ಕೊಹ್ಲಿಗ?
ಮೀನ್ಸ್ ಫ್ರಾಂಚೈಸ್ಗೆ ಇರುತ್ತೆ ಮ್ಯಾಮ್. ಲೈಕ್ ಇದುವರೆಗೂ ವಿರಾಟು ಬಿಟ್ಕೊಟ್ಟಿಲ್ಲ, ಫ್ರಾಂಚೈಸು ವಿರಾಟ್ನು ಬಿಟ್ಕೊಟ್ಟಿಲ್ಲ, ಹಂಗಂತ ನಾವು ಬಿಟ್ಕೊಡೋಕ್ಕಾಗಲ್ಲ. ಸೊ ಅಫ್ಕೋರ್ಸ್ RCBಗೆ ಸಪೋರ್ಟ್ ಮಾಡ್ತೀವಿ.
ಇನ್ ಕೇಸ್ ವಿರಾಟ್ ಬೇರೆ ಟೀಮಲ್ಲಿ ಆಡಿದ್ರೆ ಆಗ ಯಾವ ಟೀಮ್ ಸಪೋರ್ಟು?
RCBಗೆ ಸಪೋರ್ಟ್ ಮಾಡ್ತೀವಿ.
ಓಕೆ, ಹಾಗಿದ್ರೆ ಈ ಸರಿ ಕಪ್ ಗೆಲ್ಲುತ್ತೆ ಅಂತೀರಾ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಈ ಸಲ ಕಪ್ ನಮ್ದೇ ಅಫ್ಕೋರ್ಸ್.
ಎವ್ರಿ ಇಯರ್ ಸ್ಲೋಗನ್ ಆಯ್ತಲ್ಲ ಇದು.
ಪರವಾಗಿಲ್ಲ ma'am.
Yes, audience, I mean public ಕೂಡ ಬಹಳಷ್ಟು ಒಳ್ಳೆ.
ನಿಜ, ಎಲ್ಲರೂ RCB RCB loyal fans ಇದ್ದಾರೆ ನಮ್ಮ RCBಗೆ. RCB ಎಷ್ಟೇ ಸೋತ್ರೂ ಸಹಿತ, ಗ್ರೌಂಡಲ್ಲಿ ಎಷ್ಟೇ ಕಳಪೆ ಆಟನ ತೋರಿಸಿದ್ರು ಸಹಿತ ತಂಡನ ಬಿಟ್ಕೊಡೋದಿಲ್ಲ ನಮ್ಮ RCB fans. ಅಷ್ಟೊಂದು ನಮ್ಮದು ಲಾಯಲ್ ಆಗಿದ್ದಾರೆ ನಮ್ಮ ಫ್ಯಾನ್ಸ್. ಇನ್ನು ಪ್ರಪಂಚದಾದ್ಯಂತ ನಮ್ಮ RCB ಇರುವಂಥ ಲಾಯಲ್ ಫ್ಯಾನ್ಸ್ ಬಗ್ಗೆ ಪ್ರಪಂಚನೇ ಮಾತಾಡುತ್ತೆ. ಇನ್ನು ನೀವೇ ನೋಡ್ಬೋದು ವಿಡಿಯೋದಲ್ಲಿ ಯಾವ ರೀತಿ ಮಾತಾಡಿದ್ರು ಅಂತ.
ಎಕ್ಸಾಕ್ಟ್ಲಿ.
ನಾವು ಸೋತ್ರು ಪರವಾಗಿಲ್ಲ, ಗೆದ್ರು ಪರವಾಗಿಲ್ಲ, ನಾವು RCBಗೆ ಸಪೋರ್ಟ್ ಕೊಡೋದು ಅನ್ನೋ ನಿಟ್ಟಿನಲ್ಲಿ ಮಾತಾಡಿದ್ದಾರೆ.
ಆ್ಯಂಡ್ ಈ RCBಯ ಪ್ಲಸ್ ಪಾಯಿಂಟ್ ಬಗ್ಗೆ ಮಾತಾಡೋದಾದ್ರೆ ವಿರಾಟ್ ಕೊಹ್ಲಿ ಅವರು ಫಾರ್ಮ್ನಲ್ಲಿರೋದು
ಫಾರ್ಮ್ನಲ್ಲಿದ್ದಾರೆ. ಓಕೆ, ಇದೊಂದು ನಮಗೊಂದು ಅಡ್ವಾಂಟೇಜ್ ಇದು ವಿರಾಟ್ ಕೊಹ್ಲಿ ಅವರು ಫಾರ್ಮಲ್ಲಿರೋದು.
ಆ್ಯಕ್ಚುಲಿ.
ಯಾಕಂದರೆ ಆಲ್ಮೋಸ್ಟ್ ವಿರಾಟ್ ಕೊಹ್ಲಿ ಅವರು ಯಾವಾಗ ಸೆಂಚುರಿ ಮ್ಯಾಚ್ ಎಂಡ್ವರೆಗೂ ನಿಂತ್ರ ಅಂದರೆ ಚೇಸಿಂಗಲ್ಲಿ ವಿರಾಟ್ ಕೊಹ್ಲಿ ನಿಂತ್ರೆ ಫಿಕ್ಸು RCB win ಅಂತಲೇ ಹೇಳ್ಬೋದು. ಅದೊಂದು ವಿರಾಟ್ ಕೊಹ್ಲಿ ಅವ್ರ ಹತ್ರ ಆಮೆಗತಿ ಆಡ್ತಾರೆ ನಿಜ, ಆದರೆ ತಂಡನ ಗೆಲ್ಸ್ಕೊಂಡು ಬರೋದಂತೂ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಇನ್ನು ದೇವದತ್ ಪಡಿಕಲ್ ತವರಿಗೆ ವಾಪಸ್ ಆಗಿರೋದು, ಯಾಕಂದ್ರೆ ಈ ಹಿಂದೆ ಟೀಮಲ್ಲಿ ಇದ್ರು RCBಲಿ, ಬಟ್ ಇವಾಗ ರಿಟರ್ನ್ ಆಗಿದ್ದಾರೆ ಮತ್ತೆ ತಂಡಕ್ಕೆ ದೇವದತ್ ಪಡಿಕಲ್ ಅವರು.
ದೇವದತ್ ಪಡಿಕ್ಕಲ್.
ಸೊ ನೋಡೋಣ ಯಾವ ರೀತಿ ನಮ್ಮ ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕಲ್ ಅವರು ಬ್ಯಾಟಿಂಗ್ನ ರನ್ ಹೊಳೆ ಹೆಂಗೆ ಹರಿಯುತ್ತೆ ಅನ್ನೋದನ್ನ ನಾಳೆ ನೋಡೋಣ, ಯಾವ ರೀತಿ ಆಡ್ತಾರೆ ಈಡನ್ ಗಾರ್ಡನಲ್ಲಿ ಅಂತ.
ಎಕ್ಸಾಕ್ಟ್ಲಿ. ಮತ್ತೆ ಭುವಿ ಅವ್ರ ಬೌಲಿಂಗ್ ಬಗ್ಗೆ ಅಂತೂ ಮಾತಾಡಲೇಬೇಕು.
ಸೊ
That will be the positive to our team.
ಈ ಬಾರಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಾಲಿಂಗ್ ಲೈನಪ್ ನಮ್ಮದು ಫುಲ್ ಹೆವಿ ಸ್ಟ್ರಾಂಗ್ ಆಗಿದೆ ಆ್ಯಕ್ಚುಲಿ. ಯಾಕಂದರೆ ಭುವಿ ಫೇಸ್ ಬೌಲಿಂಗ್ಗೆ ನಿಜ ಶಕ್ತಿ ಆಗ್ತಾರೆ. ಯಾಕಂದ್ರೆ ಅವ್ರದ್ದು ಸ್ವಿಂಗ್ ಇದೆ ಅಲ್ಲ, ಆ ಸ್ವಿಂಗ್ನ ಬಾಲ್ ಬ್ಯಾಟ್ಸ್ಮನ್ಗಳಿಗೆ ಅದನ್ನ ಜಡ್ಜ್ ಮಾಡೋಕ್ಕೆ ಆಗೋದಿಲ್ಲ, ಆ ರೀತಿ ಅವ್ರದ್ದು ಬೌಲಿಂಗ್ ಇದೆ ಆ್ಯಕ್ಚುಲಿ ಭುವಿ ಅವ್ರದ್ದು. ಇನ್ನು ಫಿಲ್ ಸಾಲ್ಟು, ಟಿಮ್ ಡೇವಿಡ್ ಅವ್ರ ಬ್ಯಾಟಿಂಗ್ ನೋಡಿ ನಾಳೆ ನೋಡಬೇಕು.
Batting ಹೌದು.
ನಮಗೆ ಒಂದು ಕಡೆ ಶಾಕ್ ಅನ್ಸೋದೇನಂತಂದರೆ, ಇಷ್ಟೊಂದು ಪ್ಲಸ್ ಇದ್ರೂ ಸಹಿತ ಫಿಲ್ ಸಾಲ್ಟು ಮತ್ತು ಟಿಮ್ ಡೇವಿಡ್ದು ಸ್ವಲ್ಪ ಇಂಗ್ಲೆಂಡ್ದು ಸೀರೀಸ್ ಇದ್ದಾಗ ಇಂಡಿಯಾ ಜೊತೆ ಸ್ವಲ್ಪ ಯಾಕೋ ತಮ್ಮ ಬ್ಯಾಟಿಂಗ್ ಕೈ ಚಳಕವನ್ನು ತೋರಿಸ್ಲಿಲ್ಲ ಅವರು 50-50 ODIಯಲ್ಲಿ. ಸೊ ಅದೊಂದು ನಮಗೆಲ್ಲೋ ಒಂದು ಕಡೆ ಭಯ ಇದೆ ಇಂಗ್ಲೆಂಡ್ ಆಟಗಾರರ ಮೇಲೆ. ಯಾಕಂದರೆ ಈ ಇಂಗ್ಲೆಂಡ್ ಆಟಗಾರರ ಮೇಲೇ ಜಾಸ್ತಿ ಡಿಪೆಂಡೆನ್ಸಿ ಅನಿಸ್ತಾ ಇದೆ ಈ ಸಾರಿ ನಮ್ಮ RCB ತಂಡ. ಸೊ ನೋಡಬೇಕು ಏನಾಗುತ್ತೆ ಅಂತ. ಇನ್ನು ಲಿವಿಂಗ್ ಸ್ಟೋನ್ ಅವರು ಆಲ್ರೌಂಡರ್ ಆಟ ಆಗಿರ್ಬೋದು, ಸಖತ್ತಾಗಿ ಆಡ್ತಾರೆ ಆಲ್ರೌಂಡಿಂಗ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬ್ಯಾಟಿಂಗಲ್ಲೂ ಅದೇ ರೀತಿ ಮಿಂಚ್ತಾರೆ, ಬೌಲಿಂಗಲ್ಲೂ ಅದೇ ರೀತಿ ಮಿಂಚ್ತಾರೆ. ಬಟ್ ಇಂಗ್ಲೆಂಡ್ ಟೀಮ್ನವರು ಆಟಗಾರರು ಯಾವಾಗ ಹೆಂಗೆ ಟರ್ನ್ ಆಗ್ತಾರೆ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಕೆಲವೊಮ್ಮೆ ಫಾರ್ಮಲ್ ಇರ್ತಾರೆ, ಕೆಲವೊಮ್ಮೆ ಫಾರ್ಮಲ್ ಇರೋದಿಲ್ಲ. ಸಡನ್ನಾಗಿ ವಿಕೆಟ್ ಒಪ್ಪಿಸ್ತಾರೆ, ಇಲ್ಲ ಅಂತಂದರೆ ಆಡಿದ್ರೆ ಕಂಟಿನ್ಯೂ ಆಗಿ. ನೀವು ನೋಡ್ಬೋದು ಜೋ ರೂಟ್ ಗೀ ರೂಟ್ ಅವ್ರ ಬ್ಯಾಟಿಂಗ್ ಲೈನಪ್ ಒಮ್ಮೆ ಸ್ಟ್ರಾಂಗ್ ಆಯ್ತಂದರೆ ಅವ್ರು ನಿಂತರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜೋ ರೂಟ್ ಅವರು ಒಳ್ಳೆ ಜಿಗಟ್ ಪ್ಲೇಯರ್ ಅಂತ, ವಿರಾಟ್ ಕೊಹ್ಲಿ ರೀತಿನೇ ನೆಲ ಕಚ್ಚಿ ನಿಂತ್ರೆ ಅಂದರೆ ಆ ರೀತಿ ಆಡ್ತಾರೆ. ಸೊ ಲಿವಿಂಗ್ ಸ್ಟೋನ್ ಅವರು ಅದೇ ರೀತಿ ಆಡಬೇಕು ಅನ್ನೋದು ನಮ್ಮ ಆಶಯ, ನೋಡೋಣ.
ಆ್ಯಂಡ್ ಎಸ್, ಬೌಲಿಂಗು ತುಂಬ ಚೆನ್ನಾಗಿದೆ, ಬ್ಯಾಟಿಂಗು ಕೂಡ. ಆ್ಯಕ್ಚುಲಿ the negative is ತುಂಬ ಬೌಲಿಂಗಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿಬಿಟ್ರಾ ಅನ್ನೋದು ಒಂದು ಎಲ್ಲರ.
ಇಲ್ಲ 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 ಇಲ್ಲ, ಬ್ಯಾಲೆನ್ಸ್ಡ್ ಟೀಮ್ ಇದೆ RCB ಸಾರಿ, ಹಾಗೇನಿಲ್ಲ. ಬಾಲರ್ಸು ಹಾಗೆ ಇದ್ದಾರೆ, ಬ್ಯಾಟ್ಸ್ಮನ್ಸು ಹಾಗೆ ಇದ್ದಾರೆ. ಬಟ್ ಆಲ್ರೌಂಡರ್ಸ್ ಮಿಡಲ್ ಆರ್ಡರಲ್ಲಿ ಜಾಸ್ತಿ ಇದ್ದಾರೆ ನಮ್ಮದು ನೋಡೋದಾದರೆ. ಸೊ ಅದೊಂದು ಅಡ್ವಾಂಟೇಜ್ ಆಗುತ್ತೆ. ಆಮೇಲೆ ಯಾವಾಗ ನಾವು ಒಂದು ತಂಡನ ವೀಕ್ ಟೀಮ್ ಅಂತ ಅಂದ್ಕೊಳ್ತೇವಲ್ಲ, ಆವಾಗ ಆಟೋಮೆಟಿಕ್ಲಿ ಅಪೋನೆಂಟ್ ಟೀಮ್ಗಳು ಫೇಲ್ ಆಗೋದಲ್ಲೇ.
ಓಕೆ.
ವೀಕ್ ಅಂತ ಅನ್ಲಿಕ್ಕೆ ಹೋಗ್ಬಾರ್ದು. ಯಾಕಂತಂದರೆ ಈ ನಾಳೆ ಹೇಳೋಕೆ ಬರೋದಿಲ್ಲ, ಇವರು ಅಷ್ಟು ಚೆನ್ನಾಗಿ ಆಡಿ ನಾಳೆ ಹೈ ರೇಟಿಗೆ ಬಿಡ್ಡಾದರೂ ಆದರೆ RCB ತಂಡದ ಮತ್ತೊಂದು ಹೊಸ ಅಧ್ಯಾಯ ಆದರೂ ಆಯಿತು, ಹೇಳೋಕೆ ಬರೋದಿಲ್ಲ. ಸೊ ನೋಡೋಣ, ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿಯಲ್ಲಿ ನಮಗಾದ್ರೂ ಒಂದು ಕಪ್ ಎತ್ತಿ ಹಿಡಿಬೇಕು ಅನ್ನೋದು ಒಂದೇ ಆಶಯ ಬೇಡ.
ಯಾ, ವಿರಾಟ್ ಕೊಹ್ಲಿ ಅವರ ಗೈಡೆನ್ಸಲ್ಲಿ ಕಪ್ ಎತ್ ಹಿಡಿಬೇಕು, ಹಿಡಿತೀವಿ ಅನ್ನೋವಂಥ ಒಂದು ಕಾನ್ಫಿಡೆನ್ಸ್ ಇದೆ.
ಸೊ ಅವ್ರು ನಮ್ಮ ತಂಡದಲ್ಲಿ ಇರೋವರೆಗೂ ಕಾನ್ಫಿಡೆನ್ಸ್ ಇದೆ.
ಸೊ ನಾವಂತೂ ಆ ಕಾನ್ಫಿಡೆನ್ಸ್ನ ಇನ್ನೂ ಪಾಸಿಟಿವ್ ಆಗೇ ಇಟ್ಕೊಂಡಿರ್ತೀವಿ.
ನಾವು ಲಾಯಲ್ ಇದ್ದೇವೆ, ನಾವು RCB fans ಅಂದರೆ ಆಲ್ವೇಸ್ ಲಾಯಲ್ ಆಗೇ ಇರ್ತೇವೆ.
<laughs>
ಸೊ
ಆ್ಯಂಡ್ ಕುನಾಲ್ ಪಾಂಡ್ಯ ಪರ್ಫಾರ್ಮೆನ್ಸು ಅಷ್ಟೊಂದು ಕಾಣಿಸ್ತಿಲ್ಲ ಅನ್ನೋದಂತೂ ಮಾತಿದೆ. ಸೊ
ಇಲ್ಲ, ಕುಣಾಲ್ ಪಾಂಡೆ ಅವ್ರನ್ನ ನಿಮ್ಗೆ ಹೇಳಿದ್ನಲ್ಲ, ಯೂಸುಫ್ ಪಠಾನ್ ಇದ್ದಂಗೆ ಅವರು ಒಂದು ಟೈಪು. ಅವ್ರು ಆಡಿದ್ರೆ ಹೆವಿ ಆಟ ಅವ್ರದ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ಯಾಕೋ ಇತ್ತೀಚಿನಲ್ಲಿ ಅವರು ಮಂಕಾಗಿದ್ದಾರೆ ಮುಂಬೈ ಇಂಡಿಯನ್ಸ್ ಬಿಟ್ಟ ತಂಡ ಬಿಟ್ಟಾದ್ಮೇಲೆ. ಯಾಕೋ ಅವ್ರದ್ದು ಬ್ಯಾಟಿಂದ ಆಗಲಿ ಬೌಲಿಂಗ್ ಆಗಲಿ ಅಷ್ಟೊಂದು ಸದ್ದ ಮಾಡ್ತಿಲ್ಲ. ಸೊ ನೋಡೋಣ, ನಮ್ಮ ತಂಡದಲ್ಲಿ ಡಿವಿಲರ್ಸ್ ಅವರು ಡೆಲ್ಲಿಯಲ್ಲಿ ಏನು ಆಡೇ ಇರಲಿಲ್ಲ. ನಮ್ಮ ತಂಡಕ್ಕೆ ಬಂದಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗ್ಬಿಟ್ರು.
ಸಿಕ್ಕಾಪಟ್ಟೆ ಚೆನ್ನಾಗಿ ಚೆನ್ನಾಗಿ
ಗೇಲ್ ಅವರು, ಕ್ರಿಸ್ ಗೇಲ್ ಅವರು ಕೋಲ್ಕತ್ತಾದಲ್ಲಿದ್ದಾಗ ಆಡಿರಲೇ ಇಲ್ಲ ಅವರು.
ಎಕ್ಸಾಕ್ಟ್ಲಿ ಅವ್ರು ರೆಕಾರ್ಡ್ ಕೂಡ ಮಾಡಿದ್ದಾರೆ.
ಹಾಂ, ಮತ್ತು ಇದು ಅದಾದಮೇಲೆ ಬಳಿ ನಮ್ಮ RCB ಬಂದಾದ್ಮೇಲೆ ಯಾವ ರೀತಿ ಆಡಿದ್ರು, ಎಷ್ಟೋ ಸೀಸನ್ಗಳಲ್ಲಿ ಫೈನಲ್ ತಲುಪೋಕೆ ಕಾರಣನೇ ಕ್ರಿಸ್ ಗೇಲ್ ಅವರು.
ಎಕ್ಸಾಕ್ಟ್ಲಿ,
ಆ ರೀತಿ ಅಗ್ರೆಸಿವ್ ಆಡಿದ್ದಾರೆ.
ಹೌದು. ಆ್ಯಂಡ್ ಯಶ್ ದಯಾಳ್ನ ರಿಟೈಲ್ ಮಾಡ್ಕೊಂಡಿದ್ದಾರೆ, ಬಟ್ ಅವರು ಬೌಲಿಂಗ್ನಲ್ಲಿ ವೇರಿಯೇಷನ್ ಅಷ್ಟೊಂದಿಲ್ಲ ಅನ್ನೋ ಮಾತುಗಳು ಕೂಡ ಇದೆ.
ಯಶ್ ದಯಾಳ್ ಅವರು ಮೀಡಿಯಂ ಪೇಸ್ ಬೌಲರು. ಸೊ ಬ್ಯಾಟ್ಸ್ಮನ್ಗಳಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವರೊಂದು ಹೆದರಿಕೆ ಇದೆ ಬ್ಯಾಟ್ಸ್ಮನ್ಗಳಿಗೆ. ಯಾಕಂದರೆ ಇವ್ರ ಬಾಲಿಂಗ್ ಏನಿದೆ ಅಂದರೆ ಸ್ಲೋವರ್ ಒನ್ ಭಾಳ. ಹೇಗಂದರೆ ಕೆಲವೊಮ್ಮೆ ಸ್ಲೋವರ್ ಒನ್ ಬರ್ತದ ಅಥವಾ ಕೆಲವೊಮ್ಮೆ ಫಾಸ್ಟ್ ಬರ್ತದ. ಆ ವೇರಿಯೇಷನ್ ಇದೆಯಲ್ಲ, ಆ ವೇರಿಯೇಷನಲ್ಲೇ ಅರ್ಧ <clears throat> ಬ್ಯಾಟ್ಸ್ಮನ್ಗಳಿಗೆ ಕನ್ಫ್ಯೂಸ್ ಆಗುತ್ತೆ. 30 ಯಾರ್ಡ್ ಸರ್ಕಲಲ್ಲಿ ಎತ್ತಿ ಹೊಡೆಯೋಕೆ ಹೋದರೆ ಪ್ಲೇ ಆಫಲ್ಲೇ ವಿಕೆಟ್ ಒಪ್ಸೋ ಚಾನ್ಸ್ ಇರುತ್ತೆ ಬ್ಯಾಟ್ಸ್ಮನ್ಗಳು. ಸೊ ಯಶ್ ದಯಾಳ್ ಅವರು ಅದರಲ್ಲಿ ಅಡ್ವಾಂಟೇಜ್ ಇದೆ ಆ್ಯಕ್ಚುಲಿ.
ಆ್ಯಂಡ್ ಬ್ಯಾಟಿಂಗ್ನಲ್ಲಿ ವಿರಾಟ್ ಕೊಹ್ಲಿ ಅವರೇ ತುಂಬ ಸ್ಟ್ರಾಂಗ್ ಆಗಿರೋದು, ಚಚ್ಚಿ ಕೆಡುವಂಥವ್ರು ಅವರೇ. ಬಟ್ ಅದನ್ನ ಬಿಟ್ಟು ಬೇರೆಯವರು ಆ ಎಕ್ಸ್ಪೆಕ್ಟೇಷನ್ ಲೆವೆಲ್ಗಿಲ್ಲ ಅನ್ನುವಂಥ ಮಾತುಗಳು ಇದೆ.
ಬ್ಯಾಟರ್ಗಳಿಗಿಂತ ಬೌಲರ್ಗಳೇ ಜಾಸ್ತಿ ಇದೆ ಅಂತ ನೀವು ಹೇಳಿದ್ರಿ ಆಗಲೇ.
ಹೌದು.
ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ <clears throat> ಬೌಲರ್ಗಳೇ ಮೇನು ಒಂದು ಟೀಮ್ಗೆ ಬ್ಯಾಟರ್ಗಳಿಗಿಂತ. ಯಾಕಂದರೆ ಬ್ಯಾಟ್ಸ್ಮನ್ಗಳು 120 ಹೊಡೆದ್ರು ಸಾಕು, ಇಲ್ಲ 130 ಹೊಡೆದ್ರು ಸಾಕು, 50 ಹೊಡೆದ್ರು ಸಾಕು. ಅದರಲ್ಲಿ ಬೌಲರ್ಸ್ಗಳು ಯಾವ ರೀತಿ ಅಪೋನೆಂಟ್ ಟೀಮ್ನ ಬ್ಯಾಟ್ಸ್ಮನ್ಗಳನ್ನ ಕಟ್ಟಿ ಹಾಕ್ತಾರೆ ಅನ್ನೋದು ಇಲ್ಲಿ ಆ್ಯಕ್ಚುಲಿ ಬೌಲರ್ಸ್ಗಳು ಮುಖ್ಯ ಪಾತ್ರವನ್ನು ವಹಿಸೋದೇ ಬೌಲರ್ಸ್ಗಳು ಒಂದು ತಂಡದಲ್ಲಿ.
ಹ್ಞೂ ಹ್ಞೂ
ಸೊ ಬ್ಯಾಟ್ಸ್ಮನ್ಗಳಿಗಿಂತ ನಾವು ಬೌಲರ್ಗಳಿಗೇ ಜಾಸ್ತಿ ಸಪೋರ್ಟಿವ್ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಈ ಬಾರಿ RCB ಬೌಲರ್ಸ್ಗಳನ್ನೇ ಜಾಸ್ತಿ ಖರೀದಿ ಮಾಡಿರೋದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇನ್ನು ಅನುಭವಿ ಬ್ಯಾಟರ್ ಕೂಡ ನಮ್ಮ ಕೊಹ್ಲಿ ಬಿಟ್ಟರೆ ಯಾರಿಲ್ಲ ಅನ್ನೋ ಒಂದು ಸೊ ಅನುಭವಿ ಬ್ಯಾಟರ್ ಅನ್ನೋಕ್ಕೇನು, ರಜತ್ ಪಾಟಿದಾರ್ ಅವ್ರಿಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ.
ಯಾ, ಅದೇ ಪಾಯಿಂಟ್.
ಕೆಲವೊಮ್ಮೆ ಹೇಳೋಕೆ ಬರೋದಿಲ್ಲ, ನಾಯಕತ್ವ ಸ್ಥಾನ ಕೊಟ್ಟಿದ್ದಾರೆ, ಇದನ್ನು ಸರಿಯಾಗಿ ನಿಭಾಯಿಸ್ಬೇಕು ನಾನು ಅನ್ನೋದು ಕೂಡ ಇರುತ್ತೆ, ಪ್ರೆಷರ್ ಇರುತ್ತೆ.
ಪ್ರೆಷರ್ ಕೂಡ ಇರುತ್ತೆ.
ಸೊ ನನಗೆ ದೇವದತ್ ಪಡಿಕಲ್ ಅವರು ಚೆನ್ನಾಗಿ ಆಡ್ತಾರೆ ಈ ಸಾರಿ ಅನ್ನೋದು ಹೋಪ್ ಇದೆ. ಆಮೇಲೆ ಅನುಭವಿ ಅನ್ನೋಕ್ಕೇನು, ಲಿವಿಂಗ್ ಸ್ಟೋನ್ ಇದಾರಲ್ಲ, ಆಮೇಲೆ ಫಿಲ್ ಸಾಲ್ಟ್ ಇದ್ದಾರೆ, ಆಮೇಲೆ ಕೃಣಾಲ್ ಪಾಂಡೆ ಇದ್ದಾರೆ, ಇವರೆಲ್ಲ ಅನುಭವಿಸ್ತಾರೆ, ಇವರು ಆಡ್ತಾರೆ, ಹಾಗೇನಿಲ್ಲ.
Phil Salt.
ಬಟ್ ನಮ್ಮ ಭುವನೇಶ್ವರ್ ಕುಮಾರ್ ಇದ್ದಾರೆ ಚೆನ್ನಾಗಿ. ಬ್ಯಾಟಿಂಗ್ ಲೈನಪ್ ಒಂದೇ ನೋಡೋದಲ್ಲ, ಬೌಲಿಂಗ್ ಲೈನಪ್ಪಲ್ಲೂ ನೋಡೋದಾದರೆ ನಮ್ಮ ಭುವನೇಶ್ವರ್ ಕುಮಾರ್ ಅವರು ಚೆನ್ನಾಗಿದ್ದಾರೆ. ಸೊ ಕೃಣಾಲ್ ಪಾಂಡೆ ಅವರು ಆಲ್ರೌಂಡರ್ ಆಟ, ಫಿಲ್ ಸಾಲ್ಟ್ ಆಗಿರ್ಬೋದು, ಲಿವಿಂಗ್ ಸ್ಟೋನ್ ಆಗಿರ್ಬೋದು, ನೋಡೋಣ ನಾಳೆ ಯಾವ ರೀತಿ ಕಮಾಲ್ ಮಾಡ್ತಾರೆ, KKR ಜೊತೆ ಗೆದ್ದು KK ಹಾಕ್ತಾರೆ ಅನ್ನೋದು ನನ್ನೊಂದು ಆಶೆ.
ಎಸ್, ಆ್ಯಂಡ್ ನೆಗೆಟಿವ್ಕಿಂತ ಜಾಸ್ತಿ ಪಾಸಿಟಿವೇ ಇರೋದ್ರಿಂದ ಸೊ ನಾಳೆ ಯಾವ ರೀತಿ ಅಖಾಡದಲ್ಲಿ ತಮ್ಮ ಆಟದ ಪ್ರದರ್ಶನ ಮಾಡ್ತಾರೆ ಅನ್ನೋದನ್ನ ನಾವು ನೋಡಬೇಕು.
ಪಾಸಿಟಿವ್. ಇನ್ನು ನಮ್ಮ ತಂಡದ ದೌರ್ಬಲ್ಯ ಅನ್ನೋದಾದರೆ ಮಿಡಲ್ ಆರ್ಡರಲ್ಲಿ ಸ್ವಲ್ಪ ವೀಕ್ ಇದೆ ಅಂತ ಅನಿಸ್ತಾ ಇದೆ. ಇನ್ನು ನೆಕ್ಸ್ಟು RCB ತಂಡಕ್ಕೆ ಸ್ಪಿನ್ನರ್ಗಳ ಕೊರತೆ ಕೂಡ ಇದೆ. ಸ್ಪಿನ್ನರ್ಗಳು ಅಷ್ಟೊಂದು ಇಲ್ಲ ಈ ಸಾರಿ, ಯಾಕಂದರೆ ಫಾಸ್ಟ್ ಬೌಲರ್ಗಳಿದೆ, ಯಶ್ ದಯಾಲು, ಲುಂಗಿ ಅಂಗಡಿ, ಅನಂತರ ಕೃಣಾಲ್ ಪಾಂಡೆ ಆ್ಯಕ್ಚುಲಿ ಸ್ಪಿನ್ನರ್ ಅವರು, ಆ್ಯಕ್ಚುಲಿ ಕೃಣಾಲ್ ಪಾಂಡೆ ಅವರು. ಸೊ ಈ ಸಾರಿ ಸ್ಪಿನ್ನರ್ಗಳದ್ದು ಒಂದೇ ಕೊರತೆ ಇರೋದು, ಸ್ಪಿನ್ನರ್ಗಳು ಎಲ್ಲೋ ಒಂದು 3-2 ಇರ್ಬೋದು ಅಷ್ಟೇ.
ಬಟ್ ಆದರೆ ಬ್ಯಾಲೆನ್ಸ್ ಟೀಮ್, ಬ್ಯಾಲೆನ್ಸ್ ಟೀಮ್ ಅಂತಾನೆ ಎಲ್ಲ ಕಡೆಯಿಂದ ಟಾಕ್ ಬರ್ತಿದೆ.
ಬ್ಯಾಲೆನ್ಸ್
ಸೊ ಫಸ್ಟ್ ಆಟ ಆಡಾದ ಮೇಲೆ ಗೊತ್ತಾಗುತ್ತೆ. ಸೊ
ಗೊತ್ತಾಗ್ಬೋದು ಅವರು, ಯಾಕಂದರೆ ಒಂದು ಮ್ಯಾಚ್ ಆಗ್ಲಾರ್ದೆ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ ಯಾವ ರೀತಿ ಇರುತ್ತೆ ಅಂತ ತಂಡ. ಸೊ ನಾಳೆ ನೋಡೋಣ, ತೊಗೊಂಡು ಅಷ್ಟು ಪ್ಲೇಯರ್ಸ್ಗಳು ಆಡಿದ್ರೆ ಏನು ಮಾಡ್ತೀರಾ ನಾಳೆ? <laughs> ಸೊ ಎಲ್ಲರೂ ಅವ್ರವ್ರ ಆಟನ ತೋರಿಸ್ಲಿ ಅನ್ನೋದೇ ನಮ್ಮದು.
ಆ್ಯಂಡ್ ಪ್ರಾಕ್ಟೀಸ್ ಮ್ಯಾಚಲ್ಲೂ ಕೂಡ ಧಮಾಕೇದಾರ್ ಪರ್ಫಾರ್ಮೆನ್ಸಸ್ನ ವಿರಾಟ್ ಕೊಹ್ಲಿ ಅವ್ರು ನೀಡ್ತಾ ಇದ್ದಾರೆ. ಸೊ ಅದೇ ಪರ್ಫಾರ್ಮೆನ್ಸು ನಾಳೆ ಗ್ರೌಂಡ್ನಲ್ಲೂ ನೀಡಿದ್ರು ಅಂದರೆ ಅಷ್ಟೇ, RCB fans will be somewhere high.
Virat Kohli ಅದೊಂದು ಗುರುತು ನಮ್ಮ ತಂಡಕ್ಕೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೆಮ್ಮೆಯ ಕನ್ನಡಿಗ ಅಂತಲೇ ನಾನು ಹೆಸರಿಡೋಕೆ ಇಷ್ಟಪಡ್ತೀನಿ ಅವ್ರಿಗೆ. ಯಾಕಂತಂದ್ರೆ 2008ರಿಂದ ನಮಗೆ ಕಪ್ ಗೆದ್ದಿಲ್ಲ ಅಂದರೂ ಸಹಿತ ಅವ್ರು ನಮ್ಮ ತಂಡನ ಎಲ್ಲೂ ಬಿಟ್ಕೊಟ್ಟಿಲ್ಲ. RCB ಫ್ಯಾನ್ಸ್ಗೂ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ ಅವರು. ನೀವು ನೋಡ್ಬೋದು, ವಿರಾಟ್ ಕೊಹ್ಲಿ ಅವರು ಕಳೆದ ಬಾರಿ ಅನ್ಬಾಕ್ಸ್ ಇವೆಂಟಲ್ಲಿ ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲೇ ಹಾಡಾಡಿ ಎಷ್ಟೋ ಫೇಮಸ್ ಆಗಿದ್ದರು. ಸೊ ವಿರಾಟ್ ಕೊಹ್ಲಿ ಅವ್ರಿಗೆ ಏನೋ ಒಂದು ಕಡೆ RCB ಮೇಲೆ ಒಂದು ಪ್ರೀತಿ, ನಾನಿರೋ ತನಕ ತಂಡನ ಬಿಡೋದಿಲ್ಲ, ನಾನು ಕ್ರಿಕೆಟ್ ಬಿಡೋ ತನಕ RCB ತಂಡ ಬಿಡೋದಿಲ್ಲ ಅಂತ ಅವ್ರ ಬಾಯಿಂದನೇ ಬಂದಿದೆ. ಸೊ ವಿರಾಟ್ ಕೊಹ್ಲಿ ಅವರು ಸದಾ ಚಮತ್ಕಾರ ನೋಡ್
ವಿರಾಟ್ ಕೊಹ್ಲಿ ಅವರ ಚಮತ್ಕಾರ ಹೇಗಿರುತ್ತೆ ಅನ್ನೋದನ್ನ ನೋಡೋದಕ್ಕೆ ನಾಳೆ ತನಕ ಕಾಯಬೇಕಾಗಿದೆ.
ಕಾಯ್ಬೇಕು.
ಎಸ್, ಅಫ್ಕೋರ್ಸ್ ನಾಳೆ ಮ್ಯಾಚ್ಗಿನ ಮುಂಚೆ ನಾವು ನಿಮ್ಮನ್ನ ಮೀಟ್ ಮಾಡ್ತೀವಿ. ಮ್ಯಾಚ್ ಬಗ್ಗೆ ಡಿಸ್ಕಷನ್ ಇದ್ದೇ ಇರುತ್ತೆ ನಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ. ಸೊ ಶಾರ್ಪ್ 6 o'clock ನಾಳೆ ಮೀಟ್ ಮಾಡ್ತೀವಿ. ನಾನು Adarshini, along with me Karthik, signing off. ನಮಸ್ಕಾರ.